ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿವಶ್ಚ ರಾಹುವೇ ಕೇತವೇ ನಮೋ ನಮಃ. ಆದಿತ್ಯಾದಿ ನವಗ್ರಹಗಳಲ್ಲಿ ಎಲ್ಲ ಒಂದು ಜನಗಳಿಗೂ ಆಯಸ್ಸು ಕೊಡು, ಆರೋಗ್ಯ ಕೊಡು, ಅಭಿವೃದ್ಧಿ ಕೊಡು ಅಂಥೇಳಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತು ವಿಶೇಷವಾಗಿರ್ತಕ್ಕಂಥ ಒಂದು ವಿಚಾರ, ಯಾರಿಗೆ ಜೀವನದಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ ಅಂತಹ ಜನರಿಗೆ ಅವರ ಗ್ರಹಗತಿಗಳನ್ನ ನೋಡಿಕೊಂಡಾಗ ಬುಧ ರಾಹುವಿನ ಸಂಯೋಗ ಇರುತ್ತೆ ಅಂತಕ್ಕಂಥ ವಿಚಾರ. ಬುಧ ಬುದ್ಧಿಯನ್ನು ಕೊಡುವಂತಹ ಗ್ರಹ, ಬುಧ ನಪುಂಸಕ ಗ್ರಹ, ಬುಧ ಹಸಿರು ಬಣ್ಣದ ಗ್ರಹ, ಬುಧ ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿಯನ್ನು ಮಾಡಿಕೊಡುವಂತಹ ಗ್ರಹ, ಬುಧ ನಾರಾಯಣನ ಸ್ವರೂಪ. ಈ ರೀತಿ ಬಹಳಷ್ಟು ನಾವು ಬುಧನ ಬಗ್ಗೆ ವರ್ಣನೆ ಮಾಡ್ತಾ ಹೋಗ್ತೀವಿ. ತಿಂಗಳಿಗೆ ಒಂದು ಸಲ ಈ ಗ್ರಹದ ಒಂದು ಬದಲಾವಣೆ ಇರುತ್ತೆ. ಅದೇ ಥರ ರಾಹು ಬಂದು ಅಸುರ ಗ್ರಹ. ರಾಹು ಕೇತುವಿಗೆ ವಿಶೇಷವಾಗಿ ದಂತವಕ್ರ ಶಿಶುಪಾಲ ಎಂಬ ಎಂಬತಕ್ಕಂಥ ಹೆಸರಿದೆ. ಈ ವಿಶೇಷವಾಗಿ ಇವರು ಮೂರು ಜನ್ ಜನ್ಮ ತಗೊಂಡು ಕೊನೆಗೆ ರಾಹು ಕೇತುಗಳಾಗಿ ಹುಟ್ಟುತ್ತಾರೆ. ರಾಹುಗೆ ಹಾವಿನ ತಲೆ, ದೇಹ ಮನುಷ್ಯಂದು. ಅದೇ ಥರ ಕೇತುವಿಗೆ ತಲೆ ಇರೋದಿಲ್ಲ, ಮನುಷ್ಯ ಇದು ಮಾತ್ರ, ದೇಹ ಮಾತ್ರ ಇರುತ್ತೆ. ರಾಹುಗೆ ತಲೆ ಇರುತ್ತೆ, ದೇಹ ಇರೋದಿಲ್ಲ. ಕೇತುವಿಗೆ ರಾಹುವಿಗೆ ತಲೆ ಬಂದ್ಬಿಟ್ಟು ಸಿಂಹದ ಒಂದು ತಲೆ ರಾಹುಗೆ, ಸಿಂಹಿಕೇಯ ಅಂತ ಹೇಳಿ ಕರಿತೀವಿ. ಸೊ ದೇಹ ರಾಹುವಿಗೆ ಇರೋದಿಲ್ಲ, ಕೇತುವಿಗೆ ದೇಹ ಇರುತ್ತೆ, ತಲೆ ಇರೋದಿಲ್ಲ. ಅಂದರೆ ಅರ್ಧ ಅರ್ಧ ಭಾಗ ಇದು, ತಲೆ ರಾಹುವಿಗೆ, ದೇಹ ಕೇತುವಿಗೆ. ಹೀಗೆ ಉಲ್ಟಾ ಅಪ್ರದಕ್ಷಿಣೆಯಾಗಿ ತಿರುಗುವಂಥ ಗ್ರಹ ರಾಹು ಕೇತುಗಳು. ಇಂತಹ ರಾಹು ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಏನಾದರೂ ಬಂದು ಯಾವುದಾದ್ರೂ ಗ್ರಹದ ಜೊತೆ ಸೇರ್ಕೊಂಡ್ಬಿಟ್ರೆ ಆ ಗ್ರಹಕ್ಕೆ ಗ್ರಹಣ ಹಿಡಿಯುತ್ತೆ. ನಿಮಗೆಲ್ಲ ಗೊತ್ತಿರೋ ಹಂಗೆ ಸೂರ್ಯಗ್ರಹಣ ಚಂದ್ರಗ್ರಹಣದ ಬಗ್ಗೆ ಕೇಳಿದ್ದೀರಾ. ಅದೇ ತರಹ ಈ ಒಂದು ಗ್ರಹಣಗಳಲ್ಲಿ ಬುಧಗ್ರಹಣ ಅಂದರೆ ಬುಧನ ಜೊತೆ ರಾಹು ಸೇರಿಕೊಂಡಾಗ, ಬುಧನ ಜೊತೆ ಸೇರು ಕೇತು ಸೇರಿಕೊಂಡಾಗ ಬುಧಗ್ರಹಣ ಹಿಡಿಯುತ್ತೆ. ಅಂಥ ವ್ಯಕ್ತಿಗಳಿಗೆ ಬೇಗ ಬ್ಲ್ಯಾಕ್ ಮ್ಯಾಜಿಕ್ ಆಗುವಂಥದ್ದು, ತೊಂದರೆಗಳಾಗುವಂಥದ್ದು, ಬಹಳ ಕಷ್ಟಪಡುವಂಥದ್ದು, ಯಾರಿಗಾದ್ರು ದುಡ್ಡು ಕೊಟ್ಟು ಸಿಕ್ಕಾಕೊಳ್ಳುವಂಥದ್ದು, ಉಸಿರಾಟದ ಸಮಸ್ಯೆ ಇರುವಂಥದ್ದು, ಮತ್ತು ಅವರ ಬುದ್ಧಿ ಅಂತಕ್ಕಂಥದ್ದು ವಿಪರೀತ ಏನೋ ಒಂದು ಮಾಡೋಕ್ಕೆ ಹೋಗಿ ಸಿಕ್ಕಾಕೊಳ್ಳುವಂಥದ್ದು, ಇಂಥದ್ದೆಲ್ಲ ವಿಚಾರವೂ ಆಗ್ತಾ ಇರುತ್ತೆ. ಹಾಗಾಗಿ ಈ ಬುಧನ ವಿಚಾರಕ್ಕೆ ನಾವು ಬಂದಾಗ ಬಹಳ ಒಂದು ಒಳ್ಳೆಯ ಗ್ರಹ ಆದರೂ ಕೂಡ ರಾಹುವಿನ ಜೊತೆ ಯಾವಾಗ ಸಂ ಸಂಯೋಗ ಆಗುತ್ತೋ ಅಲ್ಲಿಂದ ಮನುಷ್ಯನ ಜೀವನದಲ್ಲಿ ಬಹಳಷ್ಟು ಕಷ್ಟ ತೊಂದರೆಗಳು ಬರ್ತಾ ಹೋಗುತ್ತೆ. ಹಾಗಾಗಿ ಈ ತರಹದ ಬುಧ ರಾಹು ಒಟ್ಟಿಗೆ ಇದ್ದಾಗ ಅಥವಾ ಬುಧ ಕೇತು ಒಟ್ಟಿಗೆ ಇದ್ದಾಗ ಪರಿಹಾರ ಮಾಡಿಸ್ಕೊಳ್ಳೋದು ಬಹಳ ಇಂಪಾರ್ಟೆಂಟು. ಕೆಲವು ಶಾಂತಿಗಳನ್ನ ಋಷಿಮುನಿಗಳು ಬರೆದಿಟ್ಟಿದ್ದಾರೆ. ಅಂತಹ ಶಾಂತಿಗಳಲ್ಲಿ ಬುಧನ ಜಪ, ರಾಹು ಜಪ ಮಾಡುವಂಥದ್ದು, ಶಾಂತಿ ಪರಿಹಾರಗಳನ್ನ ಮಾಡುವಂಥದ್ದು, ಯಜ್ಞಗಳನ್ನ ಹಾಕುವಂಥದ್ದು, ದಾನ ಕೊಡುವಂಥದ್ದು, ಇವೆಲ್ಲವೂ ಕೂಡ ಬಹಳ ವಿಶೇಷವಾಗಿರುತ್ತೆ. ಹಾಗಾಗಿ ಯಾರಿಗೆ ಜಾತಕದಲ್ಲಿ ಇದ್ದಿದೆಯೋ ಇದನ್ನು ಗ ನೀವು ಗಮನಿಸ್ಕೊಂಡು ಒಳ್ಳೆಯ ಒಂದು ಜ್ಯೋತಿಷ್ಯತ ತೋರಿಸಿ ಇಂತಹ ಒಂದು ಸಮಸ್ಯೆಗಳಿದ್ದರೆ ಕೂಡಲೇ ಪರಿಹಾರ ತಗೊಳ್ಳಿ, ಜೀವನದಲ್ಲಿ ಅನುಕೂಲ ಆಗುತ್ತೆ. ಈ ಬುಧ ರಾಹುವಿನ ವಿಚಾರ ಇನ್ನೂ ಒಂದಷ್ಟು ಮಾತಾಡೋದಿದೆ, ಮುಂದಿನ ಎಪಿಸೋಡಲ್ಲಿ ಹೇಳ್ತೀನಿ. ನಮಸ್ಕಾರ.